ಹಲೋ ಫುಡ್ ಲವರ್ಸ್, ಇವತ್ತೇ ನಂದು ಒಳ್ಳೆ ರೆಸಿಪಿ ಬಂದ್ಬಿಟ್ಟು ಆಂಧ್ರ ಸ್ಟೈಲ್ ಪಪ್ಪು. ಸೊ ಮೆಂತ್ಯ ಸೊಪ್ಪು ಬೇಳೆ ಸಾರು ಹಾಕಿ ಮಾಡಿ, ಸೊ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ, ಸ್ವಲ್ಪ ತುಪ್ಪ ಉಪ್ಪಿನಕಾಯಿ ಇಟ್ಕೊಂಡು ತಿಂದರೆ ಸ್ವರ್ಗನೇ. ಸೊ ಆ ಪಪ್ಪನ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಬೌಲ್ ಆಗೋವರೆಗೂ ತೊಗರಿಬೇಳೆ ತಗೊತಾ ಇದ್ದೀನಿ. ನಾನು ಮಾಡೋ ಅಳತೆಯಲ್ಲಿ ಒಂದು ಮೂರ್ನಾಲ್ಕು ಜನಕ್ಕೆ ಕರೆಕ್ಟಾಗಿ ಆಗುತ್ತೆ ಸೊ ಪಪ್ಪು. ಸೊ ಈ ಬೇಳೆನ ನೀವು ಒಂದೆರಡು ಮೂರು ಸಲ ವಾಶ್ ಮಾಡಿ ನೀಟಾಗಿ ತಗೊಳ್ಳಿ. ಸೊ ಒಂದೆರಡು ಸಲ ವಾಶ್ ಮಾಡಿ ಸಾಕು ಅಷ್ಟೇ. ಇವಾಗ ನಾನು ಮೆಂತ್ಯ ಸೊಪ್ಪನ್ನ ಮುಂಚೆನೇ ಸೋಸಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಹಿಡಿಯಾಗೋಷ್ಟು ಮೆಂತ್ಯ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ಸೊ ಮೆಂತ್ಯ ಸೊಪ್ಪು ಹಾಕಾದ್ಮೇಲೆ ಸೊ ಮೆಣಸಿನ್ಕಾಯಿನ ಹಾಕಿ, ಒಂದು ಏಳೆಂಟು ಮೆಣಸಿನ್ಕಾಯಿನ ಹಾಕಿ, ಖಾರ ಕಡಿಮೆ ತಿನ್ನೋರಾದರೆ ಏಳೆಂಟು ಹಾಕಿ, ಜಾಸ್ತಿ ತಿನ್ನೋರಾದರೆ ಒಂದು ಹತ್ತು ಮೆಣಸಿನ್ಕಾಯಿವರೆಗೂ ಹಾಕಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ. ಸೊ ಮೀಡಿ ಇದು ಅದಾದಮೇಲೆ ಒಂದು ನಾಲ್ಕು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿಕೊಂಡು ಹಾಕಿ. ಸೊ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಟೊಮ್ಯಾಟೊ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಕಹಿ ಇರುತ್ತಲ್ವ. ಸೊ ಟೊಮ್ಯಾಟೊ ಜಾಸ್ತಿ ಹಾಕಿದರೆ ಸೂಪರಾಗಿ ಬರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಸೊ ಇವಾಗ ಒಂದು ಎಸ್ಲಾಗೋಷ್ಟು ಕರಿಬೇವನ್ನ ಹಾಕಿ, ಹಸಿ ಕರಿಬೇವು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕರಿಬೇವು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ಮಸಾಲೆ ಪುಡಿ ಏನೂ ಹಾಕ್ತಾಯಿಲ್ಲ, ಬರೀ ತರಕಾರಿ ಬೇಳೆ ಸೊ ಅರ್ಶಿನ ಪುಡಿಯಿಂದ ಅಷ್ಟೇ ಮಾಡ್ತಾ ಇರೋದು. ಸೊ ಆಯಿಲ್ನ ಹಾಕ್ಕೊಳ್ಳಿ. ಆಯಿಲ್ ಹಾಕೋದ್ರಿಂದ ನಮಗೆ ಬೇಳೆ ಸ್ಮೂತಾಗಿ ಬೇಯುತ್ತೆ. ಇವಾಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಳೆದು ಹಾಕ್ಕೊಳ್ಳಿ. ಸೊ ಇವಾಗ ನಮಗೆ ಗಟ್ಟಿಯಾಗಬೇಕು sambar ಅಂತಂದರೆ ಒಂದು ದೊಡ್ಡ ಲೋಟದಷ್ಟು ನೀರು ಹಾಕಿ, ಜಾಸ್ತಿ ಬೇಕು ಸ್ವಲ್ಪ ತೆಳು ಆಗಿರಲಿ ಅಂತಂದರೆ ಒಂದು ದೊಡ್ಡ ಲೋಟ ತುಂಬ ಒಂದು ಒಂದೂವರೆ ಲೋಟ ಒಂದೂವರೆ ಮುಕ್ಕಾಲು ಲೋಟವರೆಗೂ ಹಾಕಿ. ನಾನಿಲ್ಲಿ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ ಸ್ವಲ್ಪ. ಸೊ ಇದನ್ನು ಇವಾಗ ಆಲ್ರೆಡಿ ವಿಷಲ್ ಆಗಿದೆ. ನೀವು ಇದನ್ನು ಒಂದು ಐದು ವಿಷಲ್ ಆಗೋ ಆಗೋವರೆಗೂ ಕೂಗಿಸ್ಕೊಳ್ಳಿ. ಐದು ವಿಷಲ್ ಆದಮೇಲೆ ಸೊ ನೀಟಾಗಿ ಬೆಂದಿರುತ್ತೆ. ಇದರಲ್ಲಿರೋ ಹೆಸರೆಲ್ಲ ಬಗ್ಗಿಸ್ಕೊಂಡು ಈಗ ಸ್ಮ್ಯಾಶ್ ಮಾಡ್ಕೊಳ್ಳಿ ನೀಟಾಗಿ. ಇದನ್ನು ಪಪ್ಪು ಇಲ್ಲ ಬೇಳೆ ಇತ್ಕೋದಿರುತ್ತಲ್ಲ ಅದರಿಂದ, ಇಲ್ಲಾಂದರೆ ಸ್ಮ್ಯಾಶರ್ ತಗೊಂಡು ಸೊ ನೀಟಾಗಿ ಈ ರೀತಿಯಾಗಿ ಸಣ್ಣದಾಗಿ ಸಣ್ಣಗಾಗೋವರೆಗೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಆಗಿದೆ. ಇವಾಗ ಇದಕ್ಕೆ ನಾವು ಒಗ್ಗರಣೆ ಕೊಡೋಣ. ಸೊ ಹೆಸರು ಪಕ್ಕದಲ್ಲಿ ಎತ್ತಿಟ್ಕೊಂಡಿರೋ ತಿಳಿ ಸಾರ್ಗು ನೀವು ಕೊಡೋದಾದರೆ ಕೊಡ್ಬೋದು ಒಗ್ಗರಣೆಗೆ. ಇವಾಗ ಒಗ್ಗರಣೆಗೆ ಒಂದು ಐದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಬಿಟ್ಟು ಮುಂಚೆ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೊಳ್ಳಿ. ಸೊ ಬೆಳ್ಳುಳ್ಳಿ ತಿನ್ನೋದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಎಷ್ಟು ಸಾಧ್ಯವಾದರೆ ಅಷ್ಟು ತಿನ್ನಿ. ಸೊ ಬೆಳ್ಳುಳ್ಳಿ ಆ್ಯಂಟಿಬಯೋಟಿಕ್ ಅಂತಾರೆ, ತುಂಬ ಒಳ್ಳೆಯದು ಬೆಳ್ಳುಳ್ಳಿ ತಿನ್ನೋದ್ರಿಂದ, ಎಷ್ಟು ತಿಂದರೆ ಅಷ್ಟು. ಸೊ ಈ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗ್ತಾ ಇದೆ ಅಂತಂದುವಾಗ ನೀವು ಸಾಸಿವೆ ಜೀರಿಗೆನ ಹಾಕಿ, ಸಾಸಿವೆ ಜೀರಿಗೆ ಚಟಾಪಟ ಚಟಾಪಟ ಅಂದಮೇಲೆ ಕರಿಬೇವನ್ನ ಹಾಕಿ. ಸೊ ಕರಿಬೇವು ಸಿಡಿದ್ಮೇಲೆ ನೀವು ಇನ್ನೇನು ಸ್ವಲ್ಪ ಫ್ರೈ ಆಗ್ತಾ ಇದೆ ಅಂತಂದಾಗ ನೀವು ಒಗ್ಗರಣೆ ಕೊಟ್ಬಿಡಿ sambar ಗೆ. ಸೊ ನಿಮಗೆ ಪಪ್ಪು ಆಂಧ್ರ ಸ್ಟೈಲ್ ಪಪ್ಪು ರೆಡಿ ಆಗೋಯ್ತು. ಸೊ ನೋಡಿದ್ರಾ, ನೀವು ಮನೇಲಿ ಮಾಡಿಕೊಂಡು ಖಂಡಿತವಾಗ್ಲೂ ಎಂಜಾಯ್ ಮಾಡಿ. ಯಾವ ರೀತಿ ಬಂತು ಅಂತ ತಪ್ಪದೆ ಕಮೆಂಟ್ ಮಾಡಿ ನನಗೆ. ದಯವಿಟ್ಟು ಎಲ್ಲರಿಗೂ ಒಂದು request, play friends please subscribe ಮಾಡಿಕೊಂಡು ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಕೂಡ.